ಸ್ನೇಹಿತರೆ, ತಾವು ಏನು ತಿನ್ನುತ್ತಿದ್ದೇವೆ ಮತ್ತು ಅವು ತಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ಬಗ್ಗೆ ಜನರಿಗೆ ಈ ಹಿಂದಿನಿಗಿಂತಲೂ ಇಂದು ಹೆಚ್ಚು ಅರಿವು ಇದೆ. ಆರೋಗ್ಯ ಪ್ರಜ್ಞೆ ಹೊಸ ಅರಿವಿನಿಂದಾಗಿ ಇಂದು ಆರೋಗ್ಯಕರ ಸ್ನ್ಯಾಕ್ಸ್ ಅತ್ಯಂತ ಮಹತ್ವ ಪಡೆದುಕೊಳ್ಳುತ್ತಿದೆ. ತಾವು ಆರೋಗ್ಯಕರ ಊಟ ಮಾಡಿದರೂ ಊಟದ ಮಧ್ಯದ ಅವಧಿಯ ಬಗ್ಗೆ ಎಚ್ಚರಿಕೆ ಇರುವುದು ಅಗತ್ಯ ಎಂಬ ಬಗ್ಗೆ ಅರಿವು ಹೊಂದಿದ್ದಾರೆ ಜನರು. ಇಂದು ಬೇಡಿಕೆ ಇರುವುದೆಂದರೆ ಸ್ನ್ಯಾಕ್ಸ್ಗಳಿಗೆ. ಇವು ರುಚಿಕರ ಮಾತ್ರವಲ್ಲ, ಆರೋಗ್ಯಕರ, ಹೊಟ್ಟೆ ತುಂಬಬೇಕು ಮತ್ತು ಪೌಷ್ಟಿಕಾಂಶವನ್ನು ಹೊಂದಿರಬೇಕು ಎಂದು ತಿಳಿದುಕೊಂಡಿದ್ದರೆ ಬಾದಾಮಿಯು ಇವೆಲ್ಲವನ್ನು ಮತ್ತು ಅದಕ್ಕಿಂತ ಮಿಗಿಲಾದುದನ್ನು ಪೂರೈಸುತ್ತದೆ. ಯುರೋಪಿನ ಜರ್ನಲ್ ಆಫ್ ಕ್ಲಿನಿಕಲ್ ನ್ಯೂಟ್ರಿಷನ್ ಪ್ರಕಟಿಸಿದ ಅಧ್ಯಯನದ ಪ್ರಕಾರ, ರೋಗಿಗಳು ಒಣ ಹುರಿದ ಸ್ವಲ್ಪ ಉಪ್ಪು ಹಾಕಿದ ಬಾದಾಮಿಯನ್ನು ಪ್ರತಿನಿತ್ಯ ಸೇವಿಸಿದರೆ ಹಸಿವು ಕಡಿಮೆಯಾದ ಅನುಭವವಾಗುತ್ತದೆ ಮತ್ತು ಸುಧಾರಿತ ವಿಟಮಿನ್ ಇ ಹಾಗೂ ದೇಹದ ತೂಕ ಹೆಚ್ಚಳವಾಗದ ಏಕಪರ್ಯಾಪ್ತ ಅಥವಾ ಉತ್ತಮ ಕೊಬ್ಬು ಸೇವಿಸಿದಂತೆ ಆಗುತ್ತದೆ. ಆದ್ದರಿಂದ ನಿಮ್ಮ ಬಟ್ಟಲಿನಲ್ಲಿ ಬೆರಳೆಣಿಕೆಯಷ್ಟು ಬಾದಾಮಿ ಇರಲಿ. ಅವುಗಳನ್ನು ಹುರಿಯಿರಿ ಮತ್ತು ನಿಮ್ಮ ಆಯ್ಕೆಯ ಸ್ನ್ಯಾಕ್ಸ್ಗಾಗಿ ವಿವಿಧ ರೀತಿಯ ಫ್ಲೇವರನ್ನು ಬಳಸಿ. ಇವುಗಳನ್ನು ಜಾರ್ನಲ್ಲಿ ತುಂಬಿಸಿಕೊಂಡು ಮೇಜಿನ ಮೇಲಿರಿಸಿ ಮತ್ತು ವರ್ಷ ಪೂರ್ತಿ ಪ್ರತಿನಿತ್ಯ ಒಂದು ಇಡಿಯಷ್ಟು ಸೇವಿಸಿ. ಹಸಿವು ಜೀವಸತ್ವಪೂರಕ ಮತ್ತು ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರುವ ಬಾದಾಮಿಯನ್ನು ಊಟ ಅಥವಾ ಸ್ನ್ಯಾಕ್ಸ್ ಜೊತೆ ಸೇವಿಸಿ. ಧನ್ಯವಾದಗಳು ಸ್ನೇಹಿತರೆ.